ವೈದ್ಯಲೋಕಕ್ಕೂ ಸವಾಲಾಗಿ ಕಾಣಿಸುತ್ತಿರುವ ವಿಚಿತ್ರ ಆಹಾರ ಪದ್ಧತಿಯನ್ನು ಅನುಸರಿಸುತ್ತಿರುವ ಯುವಕನೊಬ್ಬ ಬೆಳಗಾವಿ ಜಿಲ್ಲೆಯಲ್ಲಿ ಪತ್ತೆಯಾಗಿದ್ದಾನೆ. ಸವದತ್ತಿ ತಾಲೂಕಿನ ಉಗುರುಗುಳ ಗ್ರಾಮದ ಬುಡನ್ ಖಾನ್ ಹೊಸ್ಮುನಿ, 34 ವರ್ಷ ಎಂಬಾತನೇ ಈ ಆಧುನಿಕ ಟಾರ್ಜಾನ್ ಎಂದು ಸ್ಥಳೀಯರು ಕರೆಯುತ್ತಿರುವ ವ್ಯಕ್ತಿ. ಉಗುರಗೋಳ ಗ್ರಾಮದ ಹೊರವಲಯದ ಹೆಗ್ಗೊಳ್ಳ ಗುಡ್ಡದಲ್ಲಿ ಕಳೆದ 10 ವರ್ಷಗಳಿಂದ ಒಬ್ಬಂಟಿಯಾಗಿ ವಾಸಿಸುತ್ತಿರುವ ಬುಡನ್ ಖಾನ್ ಸಾಮಾನ್ಯ ಅನ್ನ ಸಾರು ತಿನ್ನದೆ ಗಿಡಗಂಟಿಗಳ ಎಲೆಗಳನ್ನೇ ತಪ್ಪಲನ್ನೇ ಆಹಾರವಾಗಿ ಸೇವಿಸುತ್ತಿರುವುದು ಗ್ರಾಮಸ್ಥರಲ್ಲಿ ಆಶ್ಚರ್ಯ ಮೂಡಿಸಿದೆ. ಬೆಳಗ್ಗೆ ಎದ್ದ ಕೂಡಲೇ ಮರಗಳ ಎಲೆಗಳನ್ನು ಸಂಗ್ರಹಿಸಿ ತಪ್ಪಲು ಮಾಡಿ ಸೇವಿಸುವುದು ಅವನ ದಿನಚರಿಯಾಗಿದೆ. ಮದುವೆ ಮಾಡಿಕೊಳ್ಳುವಂತೆ ಮನೆಯವರ ಒತ್ತಾಯ ಹೆಚ್ಚಾದ ಹಿನ್ನೆಲೆ ಮನೆ ಬಿಟ್ಟು ಬಂದಿದ್ದೇನೆ ಎಂದು ಬುಡನ್ ಖಾನ್ ಹೇಳಿಕೊಂಡಿದ್ದಾನೆ. ಗುಡ್ಡದಲ್ಲಿ ವಾಸಿಸುವ ಸಂದರ್ಭದಲ್ಲಿ ಕೋತಿಗಳು ಹಾಗೂ ಇತರೆ ಪ್ರಾಣಿಗಳು ಎಲೆಗಳನ್ನು ತಿನ್ನುವುದನ್ನು ಗಮನಿಸಿದ ಅವನು ನಂತರ ತಾನು ಅದೇ ವಿಧಾನವನ್ನು ಅನುಸರಿಸಲು ಆರಂಭಿಸಿದ್ದಾನೆ ಎನ್ನಲಾಗಿದೆ. ಎಲೆಗಳ ತಪ್ಪಲು ಜೀರ್ಣಿಸಿಕೊಳ್ಳಲು ಯೋಗಾಸನಗಳನ್ನು ಮಾಡ್ತೇನೆ ಎಂದು ಆತ ಹೇಳಿಕೊಂಡಿದ್ದು, ತನ್ನ ಆರೋಗ್ಯ ಸ್ಥಿತಿ ಬಗ್ಗೆ ಯಾವುದೇ ಅಸೌಕರ್ಯವಿಲ್ಲ ಎಂದು ಹೇಳುತ್ತಿದ್ದಾನೆ. ಪ್ರಾಣಿಗಳಂತೆ ಪ್ರಕೃತಿಯ ಮಧ್ಯೆ ಬದುಕು ಸಾಗಿಸುತ್ತಿರುವ ಈ ಯುವಕನ ಜೀವನ ಶೈಲಿ ವೈದ್ಯರು ಹಾಗೂ ಸಾರ್ವಜನಿಕರ ಗಮನ ಸೆಳೆದಿದೆ. ಗ್ರಾಮದ ಜನರು ಆತನನ್ನು ಆಧುನಿಕ ಟಾರ್ಜಾನ್ ಎಂದು ಕರೆಯುತ್ತಿದ್ದು, ಇಂತಹ ಆಹಾರ ಪದ್ಧತಿ ದೀರ್ಘಕಾಲ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತಿದೆ ಎಂಬ ಪ್ರಶ್ನೆ ಸಹಜವಾಗಿಯೇ ಉದ್ಭವಿಸಿದೆ. ಒಟ್ಟಾರೆ ಪ್ರಕೃತಿಯೊಡನೆ ಏಕಾಂಗಿಯಾಗಿ ಬದುಕು ಸಾಗಿಸುತ್ತಿರುವ ಬುಡನ್ ಖಾನ್ ಜೀವನ ಶೈಲಿ ಇದೀಗ ಜಿಲ್ಲೆಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ.
ಅಣ್ಣ, ಹೆಂಗ್ ಹೆಂಗ್ ಬದುಕಾತಿ? ಏನು ಎಲ್ಲಿ ತಪ್ಲಾ ತಿಂದ್ರೆ ಏನ್ ರುಚಿ ಕೊಡತ್ತಾ?
ರುಚಿ ಕೊಡ್ತೈತೆ ರೀ ತಪ್ಲ, ರುಚಿ ಭಾಳ ರೀ. ನಾ ಊಟ ಮಾಡೋ ಮನ್ಸು ಆಗೋದಿಲ್ಲ ಸರ್ ನನಗೆ. ತಪ್ಲ ತಿಂದಾಗ ಮೈಯಾಗ ಶಕ್ತಿ ಬರ್ತೈತೆ ರೀ. ನಾ ಊರು ಬಿಟ್ಟು ಎಲ್ಲಿ ಹೋಗುದಿಲ್ಲ ರೀ, 24 ತಾಸು ಜಂಗಲ್ದಾಗ ಇರ್ತೇನೆ ರೀ. ಊರು ಬಿಟ್ಟು ಹೋದ್ರೆ ಜೀವ ಹೋದಂಗೆ ಆಕೈತೆ ರೀ ನನಗೆ. ಎಲ್ಲಿ ಊರಾಗ ನಿಂದ್ರ ಮನ್ಸಿಲ್ಲ, ಊರು ಬಿಟ್ಟು ಹೋಗಿಲ್ಲ ರೀ ಇಷ್ಟು ದೊಡ್ಡ ಅಂದರು. ನಾ ತಪ್ಲ ತಿನ್ಕೊಂತ ಇಲ್ಲೇ ಇರ್ತೇನೆ. ಯಾರು ಬೇಕಾದ್ರೆ ತಪ್ಲ ತಿಂದ್ರೆ ಏನು ಆಗೋದಿಲ್ಲ ರೀ. ತಪ್ಲಕ್ಕೆ ಏನು ಆಗೋಲ್ಲ, ಯಾರು ಬೇಕಾದ್ರೆ ತಿಂದ್ರೆ ನಡೀತೈತೆ ಸರ್.
ಹೌದಾ?
ಹ್ಞೂ ರೀ.
ಯಾವಾಗಿಂದ ತಿನ್ನಾಕತ್ತಿ?
ನಾ 10 ವರ್ಷ ಆತು ಇಲ್ಲೇ ಇದ್ರಿ ಸರ. ಇಲ್ಲೇ ಇದ್ಕೊಂತ ಸ್ವಲ್ಪ ಸ್ವಲ್ಪ ತಿನ್ಕೊಂತ ಇಲ್ಲೇ ಇದ್ದೆ ಮಾಡ್ಕೊಂತ ಇಲ್ಲೇ ಇದ್ದು ಬಿಡ್ತೇನೆ ಬಿಟ್ಟೇನಿ ರೀ ನಾನು. ಇಲ್ಲೇ.
ಊರ್ ಗೀರ್ ಎಲ್ಲ ಬಿಟ್ಟ ಬಿಟ್ಟಿ?
ಊರು ಮಂದಿ ಯಾರಿಗೂ ಹೆಚ್ಚು ಮಾತಾಡ್ಸೋದಿಲ್ಲ ರೀ, ಯಾರು ಭೇಟಿ ಆಗುಲ್ಲ ರೀ ನಾನು.
ಹಾಂ ಹಾಂ ಹೆಂಗೆ ನಿನಗೆ ಹೆಂಗೆ ತಿನ್ಬೇಕಂತ ಹೆಂಗೆ ಅನಿಸ್ತಿದನ?
ಮಂಗ್ಯ ಮಂಗ್ಯ ನೋಡಿ ತಿನ್ನಾಕ ಕಲ್ತೇನೆ ರೀ ನಾನು. ಆ ರುಚಿ ಭಾಳ ಹತ್ತಾತ, ಊಟ ಆತಿ ಬಿಟ್ಟು ಬಿಟ್ಟೇನಿ ರೀ ನಾನು. ತಪ್ಲಾನ ತಿನ್ನಾತೇನೆ ಸರ್.
ಈಗ ಈಗ ತಂದೆ ತಾಯಿ ಅವ್ರದ್ದು ನಿಂಗೆ ಮದುವೆದು ಮಾಡಬೇಕು ಅಂತಂತ ಅಂದಾರ.
ಅಂದ್ರೆ ನಾ ಮಾಡ್ಕೋದಿಲ್ಲ, ನನಗೆ ಲಗ್ನ ಮನ್ಸಿಲ್ಲ. ಇಲ್ಲೇ ಜಂಗಲ್ದಾಗ ಇರುವ ಆಸೆ ಆಕೈತೆ ನನಗೆ ರೀ. ನಾ ಊರು ಊರು ತಿರ್ಗ್ಯಾಡಕ್ಕೆ ಮನ್ಸು ಬರಲ್ಲ, ಯಾರು ಭೇಟಿ ಆಗುಲ್ಲ, ಒಬ್ಬ ಇರೋಂಗೆ ಆಕೈತೆ ರೀ ನನ್ಗೆ. ಅದಕ್ಕೆ ಇಲ್ಲಿ ಒಬ್ಬ ಬಂದು ಬಿಟ್ಟೇನಿ ರೀ ನಾನು.
ಎಟ್ ಇಲ್ಲೇ ಒಟ್ಟು ಏನು ಬರೀ ಸಿಕ್ಕಿದ ತಪ್ಲ ತಿಂತೀರಿ? ಎಟ್ ಥರ ತಪ್ಲ ತಿಂತೀರಿ?
ಇವು 80 ಥರ ತಪ್ಪಲಿ ಸರ್.
ಹಾಂ, ಈಗ ಮನೆಗೆ ಅದು ಬಾ ಅಂದ್ರೆ ಏನು ಹೊಕ್ಕಿರಿ?
ಮನೆಗೆ ಬರಬೇಡ ಅಂತ ಅವಾಗ ಹೇಳ್ಯಾರ ನಾ 10 ವರ್ಷದಿಂದ ರೀ. ಯಾರು ಬರುದಿಲ್ಲ ನನ್ನ ಕಡೆ, ಬರಾಕ್ ಹೋಗ್ಬೇಡ ಅಂತ ಹೇಳೇನಿ. ಯಾರು ಬೇಕಾದಾರ.
ಅಪ್ಪ ಅವ್ವ ಎಲ್ಲ ಇದಾರ?
ಯಾರು ಅದ, ನಮ್ಮ ಅವ್ವ ಅಷ್ಟ ಅದ, ನಮ್ಮ ಅಪ್ಪ ಇಲ್ರಿ. ಯಾರಿಗೆ ಬರಬೇಡ ಅಂತ ಹೇಳೇನಿ ರೀ ನಾನು. ನಾ ಇಲ್ಲೇ ಇರೋಂಗೆ ಆಕತಿ, ಇಲ್ಲೇ ಇರ್ತೇನೆ, ಯಾರು ಕರ್ಯಾಕೆ ಹೋಗ್ಬ್ಯಾಡ್ರಿ ಅಂತ ಹೇಳೇನಿ ರೀ. ಯಾರು ಬರುದಿಲ್ಲ ರೀ.
ಏನು ಕೆಲಸ ಮಾಡ್ಕತ್ರಿ?
ನಾ ಎಲ್ಲಾರ ರೊಕ್ಕತಿ ಬೇಕಾಂದ್ರೆ ನನಗೆ ಎದಕ್ಕೆ ದವಾಖಾನಿಗೆ ರೀ. ಎಲ್ಲಾರು ಒಬ್ಬೊಬ್ರು ಗೋಂಡಿ ಕೆಲಸ ಕರೀತಾರೆ, ಅಲ್ಲಿ ಕೆಲ್ಸಕ್ಕೆ ಹೋಗ್ತೇನೆ. ನನಗೆ ಅರ್ಬಿಗೆ ಹಣ್ಣಿಗೆ ಒಂದಿಟ್ಟು ದವಾಖಾನಿಗೆ ರೊಕ್ಕ ಆಕಾವ್ರಿ ನನ್ಗಷ್ಟು.
ಹ್ಞೂ ಹ್ಞೂ ಅದನ್ನ ಮಾಡ್ತಾರೆ.
ಹ್ಞೂ.
ಬಿಟ್ಟು ಉಳಿದ ಟೈಮ್ದಾಗೆಲ್ಲ ಇಲ್ಲಿ ಈಗೆಲ್ಲ ಚಳಿಗಾಲ ಐತ್ಲ, ಹೆಂಗಿರ್ತೀರಿ?
ನಾನು ತಪ್ಲ ತಿಂದ್ರೆ ಚಳಿ ಹತ್ತಲ್ಲ, ಥಂಡಿ ಥಂಡಿ ಅತಿ ಹತ್ತುದಿಲ್ಲ ರೀ ತಪ್ಲಕ್ಕೆ ರೀ. ಈ ಪ್ರಾಣಿ ಅತಿ ಎಲ್ಲಿ ಬೇಕಾ ಮಳ್ಯಾಗ ಮನ್ಕೋತಾರೆ, ಅವು ಥಂಡಿ ಪಂಡಿ ಹತ್ತುದಿಲ್ಲ ರೀ ತಪ್ಲ ತಿಂದ್ರೆ. ನನಗೂ ಏನಾಗಲ್ಲ, ತಪ್ಲ ತಿಂದು ಚಳಿ ಅತಿ ಹತ್ತುದಿಲ್ಲ ರೀ, ಥಂಡಿ ಹತ್ತಲ್ಲ, ಏನಾಗೋದಿಲ್ಲ ರೀ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ಈಗ ಹಳ್ಳ್ಯಾಗದ ಹೊಕ್ಕಿಲ್ಲ ಒಳಗೆ ಊರಾಗ?
ನಾ ಹೋಗೋದಿಲ್ಲ ರೀ. ಏನಾರ ಗೋಂಡಿ ಕೆಲಸ ಯಾರು ಕರೆದ್ರ ಅಂದ್ರೆ ನಾನು ರೊಕ್ಕ ಬೇಕಾದಂದ್ರೆ ಅಷ್ಟೇ ಹೋಕ್ಕೇನಿ ರೀ.
ಅಲ್ಲ, ಕರಿಬೇಕಂದ್ರೆ ಅವ್ರು ಇಲ್ಲಿ ಕಾಣಿಸ್ಕೋತೀನಿ ನೀನು, ಎಲ್ಲಿ ಕಾಣಿಸ್ಕೋತೀನಿ?
ಅವ್ರ ಫೋನ್ ನಂಬರ್ ಕೊಟ್ಟೇನಿ ರೀ ನಾ ಮೊದ್ಲೇಕ ಎಲ್ಲಾರು.
ಫೋನ್ ಐತಿ?
ಫೋನ್ ಐತೆ, ಫೋನ್ ಹಚ್ಚಾರ ರೀ ಯಾರು, ಅದಕ್ಕೆ ಅವಾಗ ಹೋಗಿರ್ತೇನೆ ಫೋನ್ ಹಚ್ಚಾರ.
ದವಾಖಾನೆ ಇದ್ರೆ ಏನಾದರೂ ಪ್ರಾಬ್ಲಮ್ ಆಗೋದಿಲ್ಲ?
ಆಕೈತ್ರಿ. ಇಲ್ಲಿ ತಂಪಿಗೆ ಕೆಲಸ ಮಾಡಿ ದಡ್ಕಿಗೆ ರೀ ತಾನಾಗ್ಲಿ ತೇಗ್ ಬರೋದ್ರಿ. ನಾ ಎದಕ್ಕಾಗೈತಿ ನೌದಿಗೆ ಡಾಕ್ಟ್ರ್ ಸವದತ್ತಿ ಬಸ್ ಸ್ಟ್ಯಾಂಡ್ ಅಂತೇಳಿ ದವಾಖಾನೆ ಹೋಗಿನಿ ರೀ. ತಾನಾಗ್ಲಿ ಎದ್ಯಾಗ ಉಸುಲು ಬರೋದು ರೀ. ಎದಕ್ಕಾಗೈತಿ ನೋಡನ್ನಿ ರೀ. ನಾ ತಪ್ಲ ತಿಂತೇನೆ ನೋಡ್ರಿ ಅಂತ ಕೇಳ್ರಿ ಆ ಡಾಕ್ಟರ್ಗೆ. ಆ ಬಾಡಿ ಬಾಡಿ ಗಿಡಿ ಎಲ್ಲ AC ಎಲ್ಲ ಚೆಕ್ ಮಾಡಿದ್ರಿ. ಅವ್ರು ರೊಕ್ಕ ಕೊಡಾಕ ಒಂದು ರೊಕ್ಕ ತೊಗೊಂಡಿಲ್ಲ ರೀ ನನಗೆ. ಗುಳ್ಗೆ ಐತಿ ಹಂಗೆ ಕೊಡಾತ್ರ. AC check ಮಾಡಿರಿ, ಎಲ್ಲ ನಾನು ಚೆಕ್ ಮಾಡಿ ಕಳ್ಸಿರಿ. ಎದಕ್ಕೆ ಆಕೈತೆ ಅಂತ ಕೇಳೀನಿ ರೀ ನಾನು. ಆ ತಂಪಿಗೆ ಆಕೈತೆ ಅಂತಂದ್ರಿ ಅವ್ರು. ಮತ್ತು ಕೆಲಸ ಮಾಡೋದಕ್ಕೆ ತಂಪಿಗೆ ಆಗೈತೆ ಅಂತ ಹೇಳಿದ್ರಿ. ತಪ್ಲಿಕ್ಕೆ ಏನಾಗೋಲ್ಲ ಅಂತ ಹೇಳಿ ಕಳ್ಸಿದ್ರಿ ನನ್ಗೆ ಅವ್ರು. ಅವ್ರ ದವಾಖಾನಿಗೆ ಹೋದ್ನಿ ಅಂದ್ರೆ ನಾನು ರೊಕ್ಕ ತೊಗೋದ್ರಿ. ನೌದಿಗೆ ಡಾಕ್ಟರ್ ಸವದತ್ತಿ ಬಸ್ ಸ್ಟ್ಯಾಂಡ್ ಅಂತಲ್ರಿ. ಮತ್ತು ಹೊಸಲ್ ಕಲಾಬ್ ಒಂದು ಡಾಕ್ಟ್ರ್ ಅಲ್ಲಿ ಹೋಗ್ತೇನೆ ರೀ ನಾನು ಕಾಜಿ ಡಾಕ್ಟ್ರ್ ಕಡೆ ರೀ. ಅವರು ರೊಕ್ಕ ತೊಗೋದಿಲ್ಲ ರೀ. ನಾನು ಚರ್ಮಕ್ಕೆ ಏನಾರು ತೆರೆದು ನೋವು ಅದನ್ನು ಅವ್ರದ್ದು ಹೊಸಲ್ ಕಲಾಬುನ ಡಾಕ್ಟರ್ದಾನ್ ರೀ, ಕಾಜಿ ಡಾಕ್ಟ್ರ್. ಅವ್ರ ಹತ್ತಿ ರೊಕ್ಕ ತೊಗೋದಿಲ್ಲ ರೀ. ಅವ್ರ ಕಂಪ್ಯೂಟ್ರ್ ಚೆಕ್ ಮಾಡಿ ಗುಳ್ಗೆ ಕ್ರೀಮ್ ಕೊಟ್ಟು ಹಂಗೆ ಕಳಿಸ್ತಾರೆ. ಒಂದು 4 ವರ್ಷದಿಂದ.
ಒಟ್ಟು ತಪ್ಲ ತಿನ್ನೋದ್ರಿಂದ ಏನಾಗಂಗಿಲ್ಲ?
ಹಾಂ, 4 ವರ್ಷದಿಂದ ಏನಾಗೋದಿಲ್ಲ ರೀ.
ತಮ್ಮ ಹೆಸರು?
ಬುಡಾನ್ ರೀ.
ಓಕೆ.